ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಕುರಿತಾದಂತಹ ಮಾಹಿತಿ. ಕನ್ನಡ ಸಾಹಿತ್ಯ ಚರಿತ್ರೆ ಹಲವಾರು ಪ್ರಥಮಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು ಎಂಬ ಪ್ರಶ್ನೆಗೆ ಇಂದಿರಾಭಾಯಿ ಅಥವಾ ಸಧರ್ಮ ವಿಜಯ. ಇದರ ಲೇಖಕರು ಗುಲ್ವಾಡಿ ವೆಂಕಟರಾವ್. ಪ್ರಕಟಣೆಯಾದ ವರ್ಷ ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತೊಂಬತ್ತು. ಇದನ್ನು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಸಾಮಾಜಿಕ ಕಾದಂಬರಿ ಎಂದು ಗುರುತಿಸಲಾಗಿದೆ. ಕಾರಣ, ಈ ಒಂದು ಕಾದಂಬರಿಯ ವಿಶೇಷತೆ ಕನ್ನಡದಲ್ಲಿ ಬರೆದ ಮೊದಲ ಸಾಮಾಜಿಕ ಕಾದಂಬರಿ ಎಂದು ಕರೆಯಲಾಗುತ್ತಿದ್ದು, ಈ ಒಂದು ಕಾದಂಬರಿಯ ವೈಶಿಷ್ಟ್ಯತೆ ಮಹಿಳೆಯರ ಸ್ಥಿತಿಗತಿ, ವಿಧವತ್ವ, ಮಹಿಳೆಯರ ಶಿಕ್ಷಣ, ವಿಧವಾ ವಿವಾಹ, ಸಂಸ್ಕೃತಿ ಹಾಗೂ ಸಮಾಜದ ಅಭ್ಯಾಸಗಳನ್ನು ಪ್ರಶ್ನೆ ಮಾಡುವ ವಿಷಯವನ್ನು ಈ ಒಂದು ಕಾದಂಬರಿಯಲ್ಲಿ ರಚಿಸಲಾಗಿದ್ದು, ಇಂದಿರಾಭಾಯಿ ಕಾದಂಬರಿಯು ಹಿಂದಿನ ಕಾಲದ ಪಾರಂಪರಿಕ ಸಮಾಜದಲ್ಲಿ ಮಹಿಳೆಯರ ಜೀವನದ ಸವಾಲುಗಳನ್ನು ಚಿತ್ರಿಸುತ್ತದೆ. ಈ ಕಾದಂಬರಿಯ ಮೂಲಕವಾಗಿ ನವ ಉದ್ಯಮವೊಂದು ಕನ್ನಡ ಸಾಹಿತ್ಯದಲ್ಲಿ ತೆರೆದುಕೊಂಡಂತೆ ಆಯಿತು. ಹಾಗಾಗಿ ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಎಂದು ಯಾವುದಾದರೂ ಪ್ರಶ್ನೆಗಳು ಇತ್ತು ಅಂದ್ರೆ ಅದಕ್ಕೆ ಉತ್ತರ ಇಂದಿರಾಭಾಯಿ ಅಥವಾ ಸಧರ್ಮ ವಿಜಯ. ಈ ಒಂದು ಮಾಹಿತಿ ತಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಮತ್ತಷ್ಟು ಕನ್ನಡದ ಪ್ರಥಮಗಳೊಂದಿಗೆ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.